ಒಂದು ದೇಶದ ಇತಿಹಾಸಕಾರನು ವಿದೇಶಿ ಮೂಲಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾನೆ ಏಕೆಂದರೆ ಅದು ಅಂತಹ ವೀಕ್ಷಕರ ಮನಸ್ಸಿನ ಮೇಲೆ ಯಾವ ಪ್ರಭಾವ ಬೀರಿದೆ ಎಂಬುದನ್ನು ತಿಳಿಯಲು ಮತ್ತು ಪ್ರಪಂಚದ ಸಾಮಾನ್ಯ ಇತಿಹಾಸದಲ್ಲಿ ಅದು ವಹಿಸಿದ ಪಾತ್ರವನ್ನು ಬಹಳ ವಿಶ್ವಾಸದಿಂದ ಅಂದಾಜು ಮಾಡಲು ಅವರಿಗೆ ಅನುವು ಮಾಡಿಕೊಡುತ್ತದೆ. ವಿದೇಶಿ ಪ್ರವಾಸಿಗರು ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಆಸಕ್ತಿದಾಯಕ ಮತ್ತು ಬೋಧಪ್ರದ ಮಾಹಿತಿಯನ್ನು ಬಿಟ್ಟಿದ್ದಾರೆ. ಕರ್ನಾಟಕ ಮತ್ತು ಅಸಿರಿಯಾ ಮತ್ತು ಬ್ಯಾಬಿಲೋನಿಯಾ ನಡುವೆ ಸಾಂಸ್ಕೃತಿಕ ಸಂಪರ್ಕಗಳು ಇದ್ದವು. ಏಷ್ಯಾ ಮೈನರ್ ದೇಶಗಳೊಂದಿಗೆ ಕರ್ನಾಟಕದ ಕಡಲ ವ್ಯಾಪಾರವು ಶಾಸ್ತ್ರೀಯ ಇತಿಹಾಸಕಾರರ ಗಮನ ಸೆಳೆಯಿತು. ಅಜ್ಞಾತ ಬರಹಗಾರರಿಂದ ಎರಿಥ್ರಿಯನ್ ಸಮುದ್ರದ ಪೆರಿಪ್ಲಸ್, ಟಾಲೆಮಿಯ ಭೌಗೋಳಿಕತೆಗೆ ಮಾರ್ಗದರ್ಶಿ ಮತ್ತು ಪ್ಲಿನಿ ಮತ್ತು ಸ್ಟ್ರಾಬೋ ಅವರ ಕೃತಿಗಳು ಈ ಕಡಲ ವ್ಯಾಪಾರದ ಮೇಲೆ ಗಣನೀಯವಾಗಿ ಬೆಳಕು ಚೆಲ್ಲುತ್ತವೆ, ಇದರಲ್ಲಿ ಶಾತವಾಹನರು ಗಮನಾರ್ಹ ಪಾತ್ರವನ್ನು ವಹಿಸಿದ್ದಾರೆ. ಪೆರಿಪ್ಲಸ್ ದೊಡ್ಡ ಒಳನಾಡಿನ ಮಾರುಕಟ್ಟೆ ಪಟ್ಟಣಗಳಾದ ಪೈಥಾನ್, ಟಗರ, ಜುನ್ನಾರ್, ನಾಸಿಕ್, ಗೋವರ್ಧನ ಮತ್ತು ವೈಜಯಂತಿಯನ್ನು ಉಲ್ಲೇಖಿಸುತ್ತದೆ. ದಮನಕಟಕವು ಪೂರ್ವ ಡೆಕ್ಕನ್ನ ಪ್ರಮುಖ ಮಾರುಕಟ್ಟೆ ಪಟ್ಟಣವಾಗಿತ್ತು. ಚೀನೀ ಬೌದ್ಧ ಪಿಲಿಗ್ರಿಮ್ ಯುವಾನ್ ಚ್ವಾಂಗ್ ಬಿಟ್ಟುಹೋದ ಖಾತೆಗಳು ಬಾದಾಮಿಯ ಚಾಲುಕ್ಯರ ಇತಿಹಾಸದ ಅಧ್ಯಯನಕ್ಕೆ ಪ್ರಮುಖ ಮೂಲವಾಗಿದೆ. ಯುವಾನ್ ಚ್ವಾಂಗ್ ಪುಲಕೇಸಿನ್ ಎರಡು ರ ಆಳ್ವಿಕೆಯಲ್ಲಿ ಆರುನೂರ ನಲವತ್ತೊಂದು ಆಡ್ ಯಲ್ಲಿ ಸ್ವಲ್ಪ ಸಮಯ ಮಹಾರಾಷ್ಟ್ರಕ್ಕೆ, ಕರ್ನಾಟಕ, ಭೇಟಿ ನೀಡಿದರು. ಪುಲಕೇಶಿನ ವ್ಯಕ್ತಿತ್ವ, ಮಣ್ಣು, ಹವಾಮಾನ, ಪಾತ್ರ ಮತ್ತು ಜನರ ಸಾಮಾನ್ಯ ಸ್ಥಿತಿಯ ಬಗ್ಗೆ ಅವರು ಆಸಕ್ತಿದಾಯಕ ವೀಕ್ಷಣೆಯನ್ನು ಹೊಂದಿದ್ದಾರೆ. ಪರ್ಷಿಯನ್ ಇತಿಹಾಸಕಾರ ತಬರಿಯಲ್ಲಿನ ಸೂಚನೆಗಳು ಪುಲಕೇಸಿನ್ ಎರಡು ಮತ್ತು ಪರ್ಷಿಯಾದ ಖುಸ್ರು ಎರಡು ನಡುವಿನ ಸಂಬಂಧಗಳನ್ನು ಇಣುಕಿ ನೋಡುತ್ತವೆ. ಅರಬ್ ಪ್ರವಾಸಿಗರು, ಭೂಗೋಳಶಾಸ್ತ್ರಜ್ಞರು ಮತ್ತು ಇತಿಹಾಸಕಾರರು ಎಂಟನೇ ಶತಮಾನದ ಆಡ್ ಯಿಂದ ಭಾರತದಿಂದ ಆಕರ್ಷಿತರಾದರು. ಆರಂಭಿಕ ಅರಬ್ ಬರಹಗಾರರು ಸರಿಯಾದ ಅರ್ಥದಲ್ಲಿ ಇತಿಹಾಸಕ್ಕಿಂತ ಹೆಚ್ಚಾಗಿ ದೇಶ ಮತ್ತು ಅದರ ನಿವಾಸಿಗಳೊಂದಿಗೆ ವ್ಯವಹರಿಸುತ್ತಾರೆ. ಸುಲೇಮಾನ್, ಅಲ್ ಮಸೂದಿ, ಅಲ್ ಎಸ್ತಾರ್ಖ್ರಿ ಮತ್ತು ಇಬ್ನ್ ಹಂಕಲ್ ಅವರ ಕೃತಿಗಳು ರಾಷ್ಟ್ರಕೂಟರ ಇತಿಹಾಸಕಾರರಿಗೆ ಪ್ರಮುಖವಾಗಿವೆ. ಸುಲೇಮಾನ್ ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದರು ಮತ್ತು ಅಮೋಘವರ್ಷವನ್ನು ವಿಶ್ವದ ನಾಲ್ಕು ಶ್ರೇಷ್ಠ ರಾಜರಲ್ಲಿ ಒಬ್ಬರು ಎಂದು ಬಣ್ಣಿಸಿದರು. ಇತರ ಮೂವರು ಬರಹಗಾರರು ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಪ್ರಜ್ವಲಿಸುವ ಪದಗಳಲ್ಲಿ ವಿವರಿಸುತ್ತಾರೆ. ಟ್ಯಾಂಜಿಯರ್, ಮೊರಾಕೊ the ಪ್ರಯಾಣಿಕ ಇಬ್ನ್ ಬಟುಟಾ ಕರ್ನಾಟಕ ಕರಾವಳಿಯಲ್ಲಿ ಮತ್ತು ಹೊಯ್ಸಳ ಬಲ್ಲಾಳ ಮೂರು ರ ಕೊನೆಯ ದಿನಗಳಲ್ಲಿ ಖಾತೆಯನ್ನು ಬಿಟ್ಟಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಸಮೃದ್ಧಿಯು ಪರ್ಷಿಯನ್, ಅರಬ್ ಮತ್ತು ಪೋರ್ಚುಗೀಸ್ ವ್ಯಾಪಾರಿಗಳನ್ನು ವ್ಯಾಪಾರ ಮಾಡಲು ನಗರಕ್ಕೆ ಹರಿಯುವಂತೆ ಆಕರ್ಷಿಸಿತು. ವಿಜಯನಗರದ ವೈಭವವು ಅನೇಕ ಪ್ರಯಾಣಿಕರು ಮತ್ತು ಇತಿಹಾಸಕಾರರ ದಾಖಲೆಯ ವಿಷಯವಾಗಿದೆ. ಅವರು ನಗರದ ವೈಭವ ಮತ್ತು ವೈಭವದ ಬಗ್ಗೆ ಆಶ್ಚರ್ಯಪಟ್ಟರು ಮತ್ತು ನಗರದ ವಿವರಣೆಗಳಿಗೆ ಮಾತ್ರ ಅಧ್ಯಾಯಗಳನ್ನು ಮೀಸಲಿಟ್ಟಿದ್ದಾರೆ.
ವಿಜಯನಗರ ನಗರಕ್ಕೆ ಭೇಟಿ ನೀಡಿದ ಮೊದಲ ವಿದೇಶಿ ಪ್ರವಾಸಿ ವೆನೆಷಿಯಾದ ನಿಕೊಲೊ ಕಾಂಟಿ. ಅವರು ವಿಜಯನಗರ ನಗರ, ಅದರ ರಾಜ ಮತ್ತು ಅವನ ಜನಾನವನ್ನು ವಿವರಿಸುತ್ತಾರೆ ಮತ್ತು ಸಾಮಾಜಿಕ ಜೀವನದ ಮೇಲೆ ಅಮೂಲ್ಯವಾದ ಬೆಳಕನ್ನು ಚೆಲ್ಲುತ್ತಾರೆ. ಅಬ್ದುರ್ ರಜಾಕ್, ಸಾವಿರದ ನಾನೂರ ನಲವತ್ತೆರಡು ರಿಂದ ನಲವತ್ಮೂರು, ದೇವರಾಯ ಎರಡು ರ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿದ ಪರ್ಷಿಯನ್ ರಾಯಭಾರಿ. ಅವರು ರಾಜಧಾನಿಯಲ್ಲಿ ಉಳಿದುಕೊಂಡರು ಮತ್ತು ಪರ್ಷಿಯಾಕ್ಕೆ ಹಿಂದಿರುಗಿದ ನಂತರ ಅವರು ಪರ್ಷಿಯಾ ಇತಿಹಾಸವನ್ನು ಬರೆದರು. ಈ ಕೃತಿಯು ವಿಜಯನಗರದ ಸ್ಥಳಶಾಸ್ತ್ರ, ಆಡಳಿತ ಮತ್ತು ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದ ವಿವರಗಳನ್ನು ಒಳಗೊಂಡಿದೆ. ಸಂಗಮ ರಾಜವಂಶದ ಕೊನೆಯ ದಿನಗಳಲ್ಲಿ ರಷ್ಯಾದ ಪ್ರವಾಸಿ ನಿಕೇಟಿನ್ ನಗರಕ್ಕೆ ಭೇಟಿ ನೀಡಿದ್ದರು. ಅವರು ಒಂದು ಸಾವಿರದ ನಾನೂರ ಎಪ್ಪತ್ತು ರಲ್ಲಿ ಭಾರತವನ್ನು ತಲುಪಿದರು, ಬೀದರ್ನಲ್ಲಿ ನಾಲ್ಕು ವರ್ಷಗಳ ಕಾಲ ಇದ್ದರು ಮತ್ತು ಅವರ ಖಾತೆಯು ಮುಖ್ಯವಾಗಿ ಬಹಮನಿ ಸಾಮ್ರಾಜ್ಯದ ವ್ಯವಹಾರಗಳಿಗೆ ಸಂಬಂಧಿಸಿದೆ. ವ್ಯಾಪಾರದ ಆಸಕ್ತಿಯು ಅನೇಕ ಪೋರ್ಚುಗೀಸರನ್ನು ವಿಜಯನಗರಕ್ಕೆ ಕರೆತಂದಿತು. ಫ್ರೈರ್ ಲೂಯಿಸ್ ಒಂದು ಸಾವಿರದ ಐನೂರ ಒಂಬತ್ತು ರಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿದರು. ಪೋರ್ಚುಗೀಸರು ಮತ್ತು ವಿಜಯನಗರದ ರಾಜನ ನಡುವಿನ ಒಪ್ಪಂದವನ್ನು ತೀರ್ಮಾನಿಸಲು ಅಲ್ಬುಕ್ವೆರ್ಕ್ ಅವರನ್ನು ಕಳುಹಿಸಿದರು. ಕೃಷ್ಣದೇವರಾಯನ ಸಿಂಹಾಸನಾರೋಹಣದ ಮುನ್ನಾದಿನದ ವಿಜಯನಗರದ ಸ್ಥಿತಿ ಮತ್ತು ವಿಜಯನಗರದ ದೊರೆ ಮತ್ತು ಡೆಕ್ಕನ್ ಸುಲ್ತಾನರ ನಡುವಿನ ಜಗಳವನ್ನು ಅವನು ಉಲ್ಲೇಖಿಸುತ್ತಾನೆ. ಕೃಷ್ಣದೇವರಾಯನ ಆಳ್ವಿಕೆಯ ಪ್ರಾರಂಭದಲ್ಲಿ ಸಾವಿರದ ಐನೂರ ಹದಿನಾಲ್ಕು ರಿಂದ ಹದಿನೈದು ರಲ್ಲಿ ಡ್ಯೂರೇಟ್ ಬಾರ್ಬೋಸ ವಿಜಯನಗರಕ್ಕೆ ಭೇಟಿ ನೀಡಿದ. ಡೊಮಿಂಗೋ ಪೇಸ್ ಒಂದು ಸಾವಿರದ ಐನೂರ ಇಪ್ಪತ್ತು ರಲ್ಲಿ ನಗರಕ್ಕೆ ಭೇಟಿ ನೀಡಿದರು. ಅವರ ನಿರೂಪಣೆಗಳು ಈ ಮಹಾನ್ ಸಾಮ್ರಾಜ್ಯದ ನಿಕಟ ಖಾತೆಯನ್ನು ನೀಡುತ್ತವೆ. ಫೆರ್ನಾವೊ ನುಮಿಯಾದ ವೃತ್ತಾಂತಗಳು ಪ್ರಮುಖ ಸ್ಥಾನವನ್ನು ಪಡೆದುಕೊಳ್ಳುತ್ತವೆ. ವಿಜಯನಗರದ ಆರಂಭಿಕ ಇತಿಹಾಸದಲ್ಲಿ ಆಸಕ್ತಿ ತೋರಿದ ಮೊದಲ ಪ್ರಯಾಣಿಕ. ಅವರ ವೃತ್ತಾಂತವು ಇಪ್ಪತ್ಮೂರು ಅಧ್ಯಾಯಗಳನ್ನು ಒಳಗೊಂಡಿದೆ, ಅವುಗಳಲ್ಲಿ ಮೊದಲ ನಾಲ್ಕು ಸಂಗಮ ರಾಜವಂಶಕ್ಕೆ ಮೀಸಲಾಗಿವೆ, ಹದಿನಾಲ್ಕು ಅಧ್ಯಾಯಗಳು ಕೃಷ್ಣದೇವರಾಯನ ಜೀವನ ಮತ್ತು ಆಳ್ವಿಕೆಗೆ ಮೀಸಲಾಗಿದೆ, ಮತ್ತು ಉಳಿದ ಅಧ್ಯಾಯಗಳು ಸಮಕಾಲೀನ ಸಾಮಾಜಿಕ ಸ್ಥಿತಿ ಮತ್ತು ಅಚ್ಯುತರಾಯನ ಆಳ್ವಿಕೆಗೆ ಸಂಬಂಧಿಸಿವೆ. ರಕ್ಕಸತಂಗಡಿ ಕದನ ಮತ್ತು ವಿಜಯನಗರದ ಅವನತಿ ಸೀಸರ್ ಫೆಡೆರಿಕ್ಕಿಯ ಆರೋಪವಾಗಿದೆ. ಬಹಮನಿಗಳು ಮತ್ತು ಆದಿಲ್ಶಾಗಳ ಬಗ್ಗೆ ವ್ಯವಹರಿಸುವ ಪರ್ಷಿಯನ್ ಕೃತಿಗಳಲ್ಲಿ ಫೆರಿಷ್ತಾ ಅವರ ತಾರೀಖ್-ಎ ಫೆರಿಷ್ತಾ, ಇಸ್ಮಾಯಿಯ ಫುತುಹುಸ್ ಸಲಾಟಿನ್, ಬುರ್ಹಾನ್ ಎ ನಾಸಿರ್ ತಬತಾಬಾ, ಜಾಫರ್ನಾಮಾ ನಿಜಾಮ್ ಶಾಹಿ ಹುಸ್ಸಾನ್ ಶೌಕಿ ಮತ್ತು ತಾರೀಖ್ ಇ ಇಸ್ಕಂದ ಮುಲ್ಲಾ ಇಸ್ಕಾಂಡವನ್ನು ಉಲ್ಲೇಖಿಸಬಹುದು. ರಾಲ್ಫ್ ಫಿಟೆಹ್ ಎಂಬ ಇಂಗ್ಲಿಷ್ ವ್ಯಕ್ತಿ ಮತ್ತು ಇಬ್ಬರು ಫ್ರೆಂಚ್, ಟ್ರಾವೆರ್ನಿಯರ್ ಮತ್ತು ಮಾಲ್ಡೆಲ್ಸೊ ಅವರು ತಮ್ಮ ಸೂಚನೆಗಳಲ್ಲಿ ಆದಿಲ್ಶಾಹಿಗಳ ಖಾತೆಯನ್ನು ಬಿಟ್ಟಿದ್ದಾರೆ. ಕೆಳದಿ ಸಾಮ್ರಾಜ್ಯದ ಉಲ್ಲೇಖವನ್ನು ಇಟಾಲಿಯನ್ನಾದ ಪಿಯೆಟ್ರೋ ಡೆಲ್ಲಾ ವ್ಯಾಲೆ ಮತ್ತು ಇಂಗ್ಲಿಷ್ನ ಪೀಟರ್ ಮಂಡಿ ಅವರ ನಿರೂಪಣೆಗಳಿಂದ ಪಡೆಯಬಹುದು. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರ ಅವಧಿಯಲ್ಲಿ ಮೈಸೂರು ಸಾಮ್ರಾಜ್ಯವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತು. ನಿಶಾನ್ ಎ ಹೈದರಿ ಅವರಿಂದ.